ನೋಡಿ ಗೆಳೆಯರೆ, ಕ ಕ ಕ ಕ ಚ ಚ ಚ ಚ ಟ ಟ ಟ ಟ ಟ ಟ ಟ ನಾಲಿಗೆ ಪ ಪ ಪ ಪ ಮ ಎಲ್ಲ ಆಯ್ತು. ನೆಕ್ಸ್ಟ್ ಯ ರ ಲ ವ ಶ. ಈ ಯ ರ ಲ ವ ಶ ಎಲ್ಲಿ ಬರ್ತದೆ? ಈ ಯ ರ ಲ ವ ಶಕ್ಕೆ ಈ ಕುತ್ತಿಗೆ, ನಾಲಿಗೆ, ನಾಲಿಗೆ ತುದಿಯಲ್ಲಿ ಯಾವ ಕೆಲಸ ಮಾಡಲ್ಲ. ಕೃಷ್ಣ ಕೊಳಲು ಓದ್ಬೇಕಾದ್ರೆ ಅಲ್ಲಿ ತರಂಗ ವಾಯು ಇರ್ತಲ್ಲ, ವಾಯು ಬರ್ತಾ ಇರ್ತಲ್ಲ, ಗಾಳಿ ಬಿಡ್ತಾರಲ್ಲ, ಆ ಗಾಳಿ ಬಿಡುವಾಗ ಒಂದು ತರಂಗಗಳನ್ನ ಹೆಚ್ಚು ಬೆರಳಿಂದ ತರಂಗ ಹೆಚ್ಚು ಮಾಡ್ತಾನೆ. ಆಗ ಸ್ವರಗಳು ಬೇರೆ ರೀತಿ ಬರುತ್ತೆ. ಹಾಗೆ ಒಳ್ಳೆ ಕೆಲಸ ಅಂದ್ರೆ ಮೊದಲನೇ ಪಾಠ ನೋಡಿ, ಅದರಲ್ಲಿ ಎಲ್ಲ ಯಾವ ರೀತಿ ಸೃಷ್ಟಿ ಆಗುತ್ತೆ ಬರ್ತೇನೆ. ಓಕೆ, ನಾ ಹೇಳ್ತಾ ಹೋದ್ರೆ ಮತ್ತೆ ವಿಡಿಯೋ ಟೈಮ್ ಚಿಕ್ಕ ಮಾಡೋಕ್ಕಾಗಲ್ಲ. ಮುಂದೆ ಬರ್ತಾ ಇರೋದು ಯ, ಯ ರ ಲ ವ ಶ ಯ. ಇದು ಯ ಯ ಯ ಯ ಯ ಹೆಂಗ್ ಉತ್ಪತ್ತಿ ಆಯ್ತು? ಯ ಯ ಯ ಅನುಭವ ನೀವು ಎಕ್ಸ್ಪೀರಿಯನ್ಸ್ ಮಾಡಿ, ಅನುಭವ ಮಾಡಿ. ಯ ಯ ಹೆಂಗ್ ಕ್ರಿಯೇಟ್ ಬಾಯಲ್ಲಿ ಯ ಹೆಂಗ್ ಬರುತ್ತೆ ನೋಡಿ. ಯ ರ ರ. ನೋಡಿ ಗೆಳೆಯರೆ, ಈ ಅಕ್ಷರಗಳ ಸಂಶೋಧನೆ ಇದೆಯಲ್ಲ, ನಾವು ಓದೋದಕ್ಕೆ ಬರೆಯೋದಕ್ಕೆ ಕಷ್ಟಪಡ್ತೇವೆ. ಆದ್ರೆ ನಮ್ಮ ಹಿರಿಯರು, ಪೂರ್ವಜರು, ಸಾಹಿತಿಗಳು ಅವರು ಇದನ್ನ ಸೃಷ್ಟಿ ಮಾಡಿದ್ದಾರೆ. ಯಾರು ಮೊದಲು ಕನ್ನಡವನ್ನು ಸೃಷ್ಟಿ ಮಾಡಿದ್ರು? ಹೊಸಗನ್ನಡ ಬಿಡಿ, ಈ ಹೊಸಗನ್ನಡ ಹಳೆಗನ್ನಡದಿಂದ ಬಂತು. ಹಳೆಗನ್ನಡದಿಂದ ಒಂದು ಮೂಲ ಭಾಷೆ. ಅದು ಯಾರು ಸೃಷ್ಟಿ ಮಾಡಿದರು? ಯಾರು? ಅವ್ರ ಸಂಶೋಧನೆ ಹೆಂಗಾಯ್ತು? ಯಾವ ರೀತಿ ಸಂಶೋಧನೆ ಮಾಡಿದ್ರು? ಈ ಲಿಪಿಗಳನ್ನು ಸಂಶೋಧನೆ ಮಾಡ್ಬೇಕಾದ್ರೆ ಎಷ್ಟು ಮಾಡಿದ್ರೆ, ನಾವು ಇವತ್ತು ವಿಜ್ಞಾನದಲ್ಲಿ ಒಂದು ಏನೋ ಒಂದು ವಸ್ತುನ, ಅದು ವಿದ್ಯುತ್ ಕಾರಣ, ವಿದ್ಯುತ್ ಸಂಬಂಧ ಇರ್ಬೋದು ಅಥವಾ ಯಾವುದೇ ಒಂದು ಅವಶ್ಯಕತೆ ಸಂಬಂಧ ಇರ್ಬೋದು, ಅದನ್ನು ತಯಾರು ಮಾಡ್ತೀವಲ್ಲ, ವಿಜ್ಞಾನ ತಯಾರು ಮಾಡ್ತಾರಲ್ಲ, ಅದಕ್ಕೆ ಎಷ್ಟು ತಲೆ ಕೆಡಿಸ್ತಾರೆ, ಅದು ಡಾಕ್ಟರೇಟ್, ಎಷ್ಟು ಡಾಕ್ಟರೇಟ್ ಬೇಕು, ಎಷ್ಟು ತಲೆ ಕೊಡ್ತಾರೆ, ಎಷ್ಟು ಸಂಶೋಧನೆ ಮಾಡ್ತಾರೆ. ಆದ್ರೆ ಈ ಲಿಪಿಗಳನ್ನ ಸಂಶೋಧನೆ ಮಾಡಿದಾರಲ್ಲ, ಇಡೀ ಒಂದು ರಾಜ್ಯ, ಒಂದು ದೇಶ ಸಂವಹನ ಮಾಡುತ್ತೆ, ಸಂಪರ್ಕ ಮಾಡುತ್ತೆ. ಒಂದು ಮನುಷ್ಯ ಇನ್ನೊಬ್ಬ ಮನುಷ್ಯ ಜೊತೆ ಮಾತಾಡೋದಕ್ಕೆ ಬರ್ತಕ್ಕಂಥ ಒಂದು ಲಿಪಿ, ಅದನ್ನು ಸಂಶೋಧನೆ ಮಾಡಿದ್ರು ಯಾರು? ಅಂತ ಮಹಾ ಸಂಶೋಧಕರು. ಅವ್ರು ಎಷ್ಟು ತಲೆ ಕೆಡಿಸ್ಕೊಂಡಿರ್ಬೋದು ಈ ಸ್ವರಗಳನ್ನ ಬರವಣಿಗೆಯಲ್ಲಿ ತರೋದಕ್ಕೆ, ಒಂದು ಕಲ್ಪನೆನ ಮೂರ್ತಿಯನ್ನ ಮಾಡೋದಕ್ಕೆ. ಹೀಗೆ ಅಕ್ಷರಗಳನ್ನ ತಂದ್ರಲ್ಲ, ಅವ್ರು ಎಷ್ಟು ಜಾಣರಿರ್ಬೋದು. ಇದನ್ನ ಯಾರಾದ್ರೂ ಇದನ್ನು ಅಲ್ಲಗಳೆಯಕ್ಕಾಗತ್ತಾ? ಈ ಭಾಷೆ ತ ಹಿಂಗಲ್ಲ, ಇದು ಬೇರೆ ತರ ಇರುತ್ತೆ ಅಂತ ಹೇಳಕ್ ಸಾಧ್ಯ ಇಲ್ಲ. ಯಾರು ಅಲ್ಲಗಳಕ್ ಸಾಧ್ಯ? ಟ ಹಿಂಗೆ ಇದೆ, ಗ ಹಿಂಗೆ ಅಂತ ಅದು ಆಗ್ಲೇ ಆಗಿದೆ ಇತಿಹಾಸ, ಅದನ್ನ ಬದಲು ಮಾಡಕ್ಕಾಗಲ್ಲ. ಇದು ನೇರೇ ಇದ್ರೆ ಒಬ್ಬ ಚಿತ್ರಕಾರ ಇದರಲ್ಲಿ ಸುಳಿವನ್ನು ಬಣ್ಣ ಬಣ್ಣ ಕೊಡು, ಬಣ್ಣವನ್ನು ನೇಗೆ ಅಥವಾ ಏನಾದ್ರು ಬದಲು ಮಾಡ್ಬೋದು. ಆದ್ರೆ ತ ತವಾಗಿರುತ್ತೆ. ಸಾವಿರಾರು ವರ್ಷಗಳಿಂದ ತ ಹೀಗೆ ಇದೆ, ಮುಂದೆ ಸಾವಿರಾರು ವರ್ಷಗಳವರೆಗೆ ತ ಹೀಗೆ ಇರುತ್ತೆ. ಎಂತ ಸಂಶೋಧನೆ ನೋಡಿ, ಮೆಚ್ಚತಕ್ಕಂಥ. ಯಾರ ಈ ಸಂಶೋಧನೆ ಶರೀರಕ್ಕೆ ಸಂಬಂಧಪಟ್ಟದ್ದು.
ಯ ರ ಲ ಲ ಯ ರ ಲ ವ ವ ಗೆಳೆಯರೆ, ಇದು ಮ ಥರನೇ ಇದೆ, ಇದು ಮ ತರ ಇದೆ. ಆದ್ರೆ ಇಲ್ಲಿ ಪಕ್ಕದಲ್ಲಿ ಇದು ಇದೆಯಲ್ಲ ಎಕ್ಸ್ಟ್ರಾ, ಅದು ಏನಂತಾರೆ ಅದಕ್ಕೆ, ಅದೇನು ನಾನು ವಿಡಿಯೋ ಮಾಡೋ ಭಾಷೆಯಲ್ಲಿ ಅಲ್ಲ, ಬೇರೆ ಬೇರೆ ಭಾಷೆ ಬಳಸಕ್ಕಾಗಲ್ಲ. ಇದೇನು ಬಂದಿದೆಲ್ಲ ಇದಕ್ಕೆ ಇಲ್ಲ ಅಷ್ಟೇ. ಓಕೆ, ವ ಯ ರ ಲ ವ. ಆಮೇಲೆ ಶ, ಶ ನೋಡಿ ಗೆಳೆಯರೆ, ಶ ಹೇಗೆ ಬರುತ್ತೆ? ಶಕ್ಕೆ ಈ ತನ್ನದೇ ಅಂತ ಒಂದು ಶೈಲಿ, ಶಕ್ಕೆ ಇರತಕ್ಕಂಥ ಒಂದು ಮಹತ್ವ ನಮ್ಮ ಕನ್ನಡ ಅಕ್ಷರಗಳಲ್ಲಿ, ನಮ್ಮ ಸಂಸ್ಕೃತಿಯಲ್ಲಿ, ಅದು ಕನ್ನಡ ಸಂಸ್ಕೃತಿ ಅಂತಲ್ಲ, ನಮ್ಮ ಭಾರತದ ಸಂಸ್ಕೃತಿಯಲ್ಲಿ ಶಕ್ಕೆ ಇರತಕ್ಕಂಥ ಒಂದು ಮಹತ್ವ, ಒಂದು ಪೂಜ್ಯತೆ ಬೇರೆ ಅಕ್ಷರಗಳಲ್ಲಿ ಕಡಿಮೆ. ಶ, ಶನ ಶ್ರೀಕಾರ, ಶ್ರೀಕಾರ ಇದು ಮಾಡ್ತಾರೆ. ಶುಭ, ಶುಭಂ, ಶುಭ ಕಾಲ, ಶುಭೋದಯ, ಎಷ್ಟು ಇದು ಶ್ರೀಕಾರ ಶ. ಇನ್ನು ದೊಡ್ಡ ಶ, ದೊಡ್ಡ ಶ ಹೇಗಿರುತ್ತಂದ್ರೆ ಅದು ಪ ಥರನೇ ಇರುತ್ತೆ, ಆದ್ರೆ ಇದನ್ನ ಹೀಗೆ ಬರೆದ್ರೆ ಅದು ದೊಡ್ಡ ಶ ಆಗುತ್ತೆ. ಕೆಲವೊಬ್ರು ಇದನ್ನ ಇಲ್ಲಿಂದ ರೇಖೆ ಎಳಿತಾರೆ, ಇದು ಕೂಡ ಇದಕ್ಕೆ ರೇಖೆ ಬರೆದು ಕೆಳಗೆ ಎಳಿತಾರೆ ಅಲ್ಲ, ಅಥವಾ ಇಲ್ಲಿಂದ ಬರಬಹುದು. ಇದು ಶ, ಶ ಇದು ಶ, ಇದು ದೊಡ್ಡ ಶ. ಶ ಆದ್ಮೇಲೆ ಬರೋದು ಗೆಳೆಯರೆ ಸ ಬರುತ್ತೆ. ಸ ಹೇಗಿರುತ್ತಂದ್ರೆ ನಾ ತರನೇ ಇರುತ್ತೆ. ನಾ ಹೇಗೆ ಬರೀತೇವಲ್ಲ ನಾ ತರನೇ ಇದು ಸ. ನ ನಾ ಬರ್ದು ಇಲ್ಲಿ ಮೇಲೆ ಸ್ವಲ್ಪ ಶೂನ್ಯ ಪೂಜೆ ಮಾಡಿದ್ರೆ ಸ ಆಗುತ್ತೆ. ನ ಮತ್ತು ಸ ಎರಡು ಒಂದೇ ಆಗಿದೆ. ನಾದಲ್ಲಿ ಈ ಶೂನ್ಯ ಇರೋದಿಲ್ಲ, ಈ ಶೂನ್ಯ ಪೂಜೆ ಇರೋದಿಲ್ಲ, ಅದು ಸದಲ್ಲಿ ಇರುತ್ತೆ. ಇದೇ ಎರಡಕ್ಕೂ ಇರೋ ಅಂತ ವ್ಯತ್ಯಾಸ. ನಾ ಸ ಆದ್ಮೇಲೆ ಹ ಬರುತ್ತೆ. ಹ ಹ ಗೆಳೆಯರೆ ನೋಡಿ, ಇದು ಹ. ಹ ಇನ್ನು ಸ್ವಲ್ಪ ನಾನು ದೊಡ್ಡದು ಮಾಡಬೇಕು. ಈ ಬೇರೆ ಅಕ್ಷರಗಳನ್ನು ಮೇಲಿನ ಅಕ್ಷರಗಳನ್ನು ನೋಡಿದ್ರೆ ಇನ್ನು ಸ್ವಲ್ಪ ಸುಳಿವೇನಿಲ್ಲ, ಆ ವೃತ್ತಾಕಾರ ಮಾಡೋದು. ಇನ್ನು ಸ್ವಲ್ಪ ಮೇಲೆ ತಗೋಬೇಕು. ಮೇಲೆ ತಗೊಂಡು ಸೇಬು ಹೇಗಿರುತ್ತಲ್ಲ, ಸೇಬು ಹಣ್ಣು, ಓಕೆ, ಸೇಬು ಹಣ್ಣು ತರ ಹೀಗೆ ರೌಂಡ್ ಬಂದು ಬರ್ತದೆ ಅದು ಹ. ಓಕೆನಾ? ಹ ನಿಜವಾಗಿ ಹೇಳ್ಕೊಂಡ್ರೆ ಇದು ಸಹ ಹೀಗೆ ಮಾಡ್ತಾರೆ. ಓಕೆನಾ? ಹೀಗೆ ಬರ್ತದೆ. ಹೇಗೆ ಮಾಡಿದ್ರು ಕೂಡ ಅದು ತನ್ನದೇ ಅಂತ ಒಂದು ಆಕಾರವನ್ನು ಸೇರಲೇಬೇಕು. ಹ ಆದ್ಮೇಲೆ ಮತ್ತೆ ಬರುತ್ತೆ ಗೆಳೆಯರೆ, ಳ ಬರುತ್ತೆ. ಳ, ಳ ಇದು ತನ್ನದೇ ಅಂತ ಒಂದು ವಿಶೇಷತೆಯನ್ನು ಹೊಂದಿದೆ. ಯಾವ ಅಕ್ಷರಗಳಲ್ಲಿ ಕೂಡ ಳ ಹೊಂದೋದಿಲ್ಲ. ಇದು ಶ ಪ ಹೋಲುತ್ತೆ, ಸ ನ ಹೋಲುತ್ತೆ, ಥ ದ ಧ ಈ ಮೂರು, ಢ ಢ ಢ ಥ ಧ ಧ ಇವು ಐದು ಹೋಲುತ್ತವೆ. ಚ ಮತ್ತು ಜ ಹೋಲ್ತವೆ. ಓಕೆ, ಹಾಗೆ ಮ ಪ ವ ಮ ಹೋಲ್ತವೆ. ಆದ್ರೆ ಳ ವಿಶೇಷವಾಗಿದೆ, ಅದು ಎದರಲ್ಲೂ ಕೂಡ ಹೋಲೋದಿಲ್ಲ. ಆದ್ರೆ ಕನ್ನಡದ ಅಂಕಿ 4ಕ್ಕೆ ಹೋಲುತ್ತೆ ಗೆಳೆಯರೆ. ಇದು ಏನು ಅಂತಂದ್ರೆ ವ್ಯಂಜನಗಳು ಕ ಕ ಗ ಗ ಕ ಕ ಗ ಗ ಚ ಚ ಚ ಚ ಟ ಟ ಟ ನ ತ ಥ the ಧ ನ ಪ ಫ ಬ ಭ ಮ ಯ ರ ಲ ವ ಶ ಶ ಸ ಹ ಳ. ಮುಂದೆ ಬರ್ತಾ ಇರೋದು ಗೆಳೆಯರೆ ಸಂಯುಕ್ತಾಕ್ಷರಗಳು. ನಾನು ಸ್ವಲ್ಪ ವೇಗವಾಗಿ ಬರೀತೇನೆ, ನೋಡ್ಕೊಳ್ಳಿ. ಸಂಯುಕ್ತಾಕ್ಷರಗಳು, ಸಂಯುಕ್ತಾಕ್ಷರಗಳು, ಸಂಯುಕ್ತಾಕ್ಷರಗಳು. ಜಸ್ಟ್ ವೇಗವಾಗಿ ಬರೆದಿದ್ದೇನೆ, ತಮ್ಗೆ ಗೊತ್ತಿರಲಿ. ವ್ಯಂಜನಗಳು, ಸ್ವರಗಳು, ಯೋಗವಾಹಕಗಳು, ವ್ಯಂಜನಗಳು, ಆಮೇಲೆ ಸಂಯುಕ್ತಾಕ್ಷರಗಳು. ಸಂಯುಕ್ತಾಕ್ಷರಗಳು ಎರಡು, ಒಂದು ಕ್ಷ ಮತ್ತು ಜ್ಞ. ಕ್ಷ ಹೀಗೆ ಬರ್ತದೆ ಗೆಳೆಯರೆ. ಕ್ಷ ಇದನ್ನು ಕೂಡ ಶ, ಶ ಜೊತೆಗೆ ಕ ಸಂಯೋಜನೆಯನ್ನು ಹೊಂದಿ ಕ್ಷವಾಗಿದೆ. ಶ ಅಕ್ಷರವು ಕ ಜೊತೆಗೆ ಸೇರಿ ಕ್ಷವಾಗಿದೆ. ಸಂಯುಕ್ತ, ಸಂಯೋಜಿಸಲ್ಪಟ್ಟಿದೆ. ಎರಡು ಅಕ್ಷರಗಳು ಸಂಯೋಜಿಸಲ್ಪಟ್ಟು ಕ್ಷ ಆಗಿದೆ. ಹಾಗೆ ಜ್ಞ, ಜ, ಜವನ್ನು ಜ್ಞ ಒತ್ತಾಕ್ಷರದಿಂದ, ಜ್ಞ ಒತ್ತಾಕ್ಷರದಿಂದ ಜ್ಞ ಮಾಡಲಾಗಿದೆ. ಇದು ಜವನ್ನ, ಜಕ್ಕೆ ಯವನ್ನ ಒತ್ತಾಕ್ಷರ ಕೊಟ್ರೆ ಜ್ಞ ಆಗುತ್ತೆ. ಕಗೆ ಶ ಒತ್ತಾಕ್ಷರ ಕೊಟ್ರೆ ಕ್ಷ ಆಗುತ್ತೆ. ಎರಡು ಅಕ್ಷರಗಳ ಸಂಯೋಜನೆ ಕ್ಷ ಮತ್ತು ಜ್ಞ. ಇದಕ್ಕಾಗಿ ಎರಡು ಅಕ್ಷರಗಳನ್ನು ಸಂಯುಕ್ತಾಕ್ಷರಗಳು ಎಂದು ಹೇಳ್ತಾರೆ ಗೆಳೆಯರೆ. ಗೆಳೆಯರೆ, ಈ ಒಂದು ವಿಡಿಯೋದ ಮೂಲ ಉದ್ದೇಶ ಮೂಲಾಕ್ಷರಗಳನ್ನು ಪರಿಚಯಿಸುವುದು. ಸ್ವರಗಳು, ಯೋಗವಾಹಕಗಳು, ವ್ಯಂಜನಗಳು, ಸಂಯುಕ್ತಾಕ್ಷರಗಳು, ಮೂಲಾಕ್ಷರಗಳು, ಕನ್ನಡ ಕಲಿ. ಓಕೆ, ಇದು ಕನ್ನಡ ಮೂಲಾಕ್ಷರಗಳು. ನಾನು ಆಗಲೇ ಬರೆದಿದ್ದೇನೆ, ಇನ್ನೊಂದ್ಸಲ ಬರೀತೇನೆ. ಆಗಲೇ ನಾನು ಉಳಿದುಪಟ್ಟಲ್ಲಿ ಕನ್ನಡ ಮೂಲಾಕ್ಷರಗಳು. ಈ ಕಡೆ ಬರೆದ್ರೆ ಚೆನ್ನಾಗಿರುತ್ತೆ. ಕನ್ನಡ ಮೂಲಾಕ್ಷರಗಳು, ಮೂಲಾಕ್ಷರಗಳು. ಗೆಳೆಯರೆ, ನಮ್ಮ ಮುಂದಿನ ಪಾಠ 4ರಲ್ಲಿ ನಾವು ಸಂಯೋಜಿಸುವುದು ಹೇಗೆ, ಸ್ವರಗಳು ವ್ಯಂಜನಗಳ ಜೊತೆ ಕೂಡಿದಾಗ ಮೂರನೇ ಅಕ್ಷರ ಹುಟ್ಟಿಕೊಳ್ಳುತ್ತದೆ. ಒಂದು ಅ, ಅ ಸ್ವರವು ಕ ಸ್ವರ ಜೊತೆಗೆ ಸೇರಿದಾಗ ಯಾವ ಅಕ್ಷರ ಆಗುತ್ತೆ? ಈ ಕ ಅ ಜೊತೆಗೆ ಸೇರಿದಾಗ ಏನಾಗುತ್ತೆ? ಈ ಕ ಆ ಜೊತೆಗೆ ಸೇರಿದಾಗ, ಈ ಕ ಒಂದೇ ಕ ಈ ಜೊತೆಗೆ, ಈ ಜೊತೆಗೆ, ಈ ಎಲ್ಲಾ ಕೂಡ ಜೊತೆ ಸೇರಿದಾಗ ಏನಾಗುತ್ತೆ? ಹಾಗೆ ಖ ಎಲ್ಲಾ ಸ್ವರಗಳ ಜೊತೆಗೆ ಸೇರಿದಾಗ ಏನಾಗುತ್ತೆ? ಯಾವ ಅಕ್ಷರ ಹುಟ್ಟುತ್ತವೆ? ಹೀಗೆ ಏನಿದಾವಲ್ಲ ವ್ಯಂಜನಗಳು, ಈ ಪ್ರತಿಯೊಂದು ಕೂಡ ಪ್ರತಿಯೊಂದು ವ್ಯಂಜನಗಳ ಅಕ್ಷರಗಳಲ್ಲಿ ಈ ಎಲ್ಲ ಸ್ವರಗಳನ್ನು ಸೇರಿಸಿ ಈ ಒಂದು ತಂತ್ರಜ್ಞಾನ, ತಾಂತ್ರಿಕತೆ, ಅಕ್ಷರಗಳನ್ನು ಜೋಡಿಸಿ ಹೇಳ್ಬೋದು, ಬರೆಯುವುದು. ಗೆಳೆಯರೆ, ಇಲ್ಲಿಗೆ ನಾನು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೆ ಪಾಠ 4, ನಾನು ಪಾಠ 4ನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ. ಗೆಳೆಯರೆ, ಈ ನಮ್ಮ ಗುರುವೀರ ಕನ್ನಡ ಬ್ಲಾಗ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೆ ಹಂಚಿಕೊಳ್ಳಿ, ಅಂದರೆ ಶೇರ್ ಮಾಡಿ, ಲೈಕ್ ಮಾಡಿ, ಇಷ್ಟ ಮಾಡಿ ಮತ್ತು ಬೆಲ್ ಐಕಾನ್ ಇದೆಯಲ್ಲ ಯೂಟ್ಯೂಬ್ನಲ್ಲಿ, ಐಕಾನ್ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾವು ಬಿಡುಗಡೆ ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮ್ಮ ಮೊಬೈಲಲ್ಲಿ ನಿಮ್ಮ ಗಮನಕ್ಕೆ ಬರುತ್ತವೆ. ಧನ್ಯವಾದಗಳು, ನಮಸ್ಕಾರ. ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಐಕಾನ್ ಬೆಲ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.